ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿದ್ದಾರೆ, ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರಾಗಿದ್ದಾರೆ, ನಮ್ಮನ್ನು ನೋಡುವ ದೇವರಾಗಿದ್ದಾರೆ. ನಾವು ಯಾವ ರೀತಿ ಪ್ರಾರ್ಥನೆ ಮಾಡುತ್ತೇವೆ, ಯಾವ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ, ಮತ್ತು ನಮ್ಮ ಯಾವ ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಮಾತ್ರವಲ್ಲದೆ ಯಾವ ಹೃದಯ, ಯಾವ ಯೋಚನೆಯಿಂದ, ಯಾವ ಮನಸ್ಸಿನಿಂದ ಪ್ರಾರ್ಥನೆ ಮಾಡುತ್ತೇವೆ ಎಂಬುದಾಗಿ ಕೂಡ ನೋಡುವ ದೇವರಾಗಿದ್ದಾರೆ. ಹಾಲೆಲೂಯ್ಯ. ನಮ್ಮ ದೇವರು ಗಮನಿಸುವ ದೇವರಾಗಿದ್ದಾರೆ. ಇವತ್ತು ಕೂಡ ಓದಿಕೊಳ್ಳೋಣ ಒಂದು ವಾಕ್ಯವನ್ನು. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 6ನೇ ವಾಕ್ಯ. ಈ ಅಧ್ಯಾಯದಲ್ಲಿ ಯಾವ ರೀತಿಯಾಗಿ ನಾವು ಉಪವಾಸ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡುವಾಗ ಹೇಗೆ ಮಾಡಬೇಕೆಂಬುದಾಗಿ ಎಲ್ಲ ಕಲಿಸಿಕೊಡುವಂಥ ಒಂದು ಭಾಗವಾಗಿದೆ. 6ನೇ ವಾಕ್ಯ ಹೇಳುವ ಕಾರ್ಯ ಏನೆಂದರೆ, ಆದರೆ ನೀವು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆ ಒಳಗಡೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ಹಲ್ಲೆಲೂಯ. ನೋಡಿ, ಯಾವ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡಬೇಕು, ನಮ್ಮ ಹೃದಯ ಯಾವ ರೀತಿಯಾಗಿ ಇರಬೇಕು ಎಂಬುದಾಗಿ, ನಮ್ಮ ಭಾವನೆ, ನಮ್ಮ ನಂಬಿಕೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಹೇಳಿಕೊಡುವ ಕಾರ್ಯ, ನೀವು ಪ್ರಾರ್ಥನೆ ಮಾಡಬೇಕಾದರೆ ಏಕಾಂತವಾದ ನಿಮ್ಮ ಕೋಣೆ ಒಳಗಡೆ ಪ್ರವೇಶ ಮಾಡಿರಿ. ಹಲ್ಲೆಲೂಯ. ಬಾಗಿಲನ್ನು ಮುಚ್ಚಿಕೊಳ್ಳಿರಿ. ಅಲ್ಲಿ ನೀವು ಕೂತುಕೊಂಡು ಮಾಡುವ ಪ್ರಾರ್ಥನೆ ದೇವರು ನೋಡುವ ದೇವರಾಗಿದ್ದಾರೆ, ಅಂತರಂಗವನ್ನು ನೋಡುವ ದೇವರಾಗಿದ್ದಾರೆ. ಅಲ್ಲಿ ಯಾರು ನೋಡದೇ ಇರುವಾಗ, ಯಾರಿಗೆ ಕಾಣಿಸಿಕೊಳ್ಳದೆ ಇರುವಾಗ ನೀವು ಮಾಡುವ ಪ್ರಾರ್ಥನೆಯನ್ನು ದೇವರು ನೋಡುತ್ತಾ ಇದ್ದಾರೆ. ನಿಮ್ಮ ಅಂತರಂಗದಲ್ಲಿ ಮಾಡುವ ಪ್ರಾರ್ಥನೆ ಮಾಡುವಾಗ ನಿಮ್ಮ ಅಂತರಂಗ ಯಾವ ರೀತಿಯಾಗಿ ಇದೆ ಎಲ್ಲವನ್ನು ಕೂಡ ನೋಡುವ ದೇವರಾಗಿದ್ದಾರೆ. God sees in secret, not only in secret, God sees your secret. ನಿನ್ನ ಪ್ರಾರ್ಥನೆ ಮಾಡುವುದಕ್ಕೆ ನಿನ್ನ ಸೀಕ್ರೆಟ್ ಏನು, ನಿನ್ನ ಆಲೋಚನೆ ಏನು, ನಿನ್ನ ಇಂಟೆನ್ಷನ್ ಏನು, ನೀನು ಯಾವ ಒಂದು ಉದ್ದೇಶದಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದೀವೋ ಅವೆಲ್ಲವನ್ನು ನೋಡುವ ಆತನು. ಹಲ್ಲೆಲೂಯ. ಅವರು ನಮಗೆ ಬಹಿರಂಗವಾಗಿ ಉತ್ತರ ಕೊಡುವ ದೇವರಾಗಿದ್ದಾರೆ. ಆದ್ದರಿಂದ ನಮ್ಮ ಪ್ರಾರ್ಥನೆಯ ಜೀವಿತ, ಪ್ರಾರ್ಥನೆ ಮಾಡುವಾಗ ನಮ್ಮ ಮನಸ್ಸು, ನಮ್ಮ ಹೃದಯ ಯಾವ ರೀತಿಯಾಗಿರಬೇಕೆಂಬುದಾಗಿ, ಏನು ಇಂಟೆನ್ಷನ್ ಇರಬೇಕು ಎಂಬುದಾಗಿ, ಹಲ್ಲೆಲೂಯ, ನಾವು ಯೋಚನೆ ಉಳ್ಳವರಾಗಿ, ಪರಿಜ್ಞಾನವುಳ್ಳವರಾಗಿ ಪ್ರಾರ್ಥನೆ ಮಾಡುವಾಗ ಹಲ್ಲೆಲೂಯ, ನಮ್ಮ ಪ್ರಾರ್ಥನೆಗೆ ತಟ್ಟನೆ ಉತ್ತರ ಬರುವುದನ್ನು ನಾವು ನೋಡುತ್ತೇವೆ. ಹಲ್ಲೆಲೂಯ. ಪ್ರಾರ್ಥನೆ ಮಾಡುವುದು ಒಳ್ಳೆಯದು, ಆದರೆ ಯಾವ ಉದ್ದೇಶಪೂರ್ವಕವಾಗಿ, ನಮ್ಮ ಅಂತರಂಗ ಯಾವ ರೀತಿ ಇದೆ, ನಮ್ಮ ಹೃದಯದಲ್ಲಿ ಕಪಟವಿದೆಯಾ, ಅದೆಲ್ಲ ನಾವು ಯೋಚಿಸಿ ನಿಧಾನಿಸಿ ಮನುಷ್ಯರು ನೋಡಬೇಕೆಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀವಾ, ಅಥವಾ ನಮ್ಮ ಪರಲೋಕದ ತಂದೆ ನಮ್ಮ ಪ್ರಾರ್ಥನೆಯನ್ನು ಕಾಯುತ್ತಾ ನಮ್ಮೊಟ್ಟಿಗೆ ಮಾತನಾಡಲು ಕಾಯುತ್ತಾ ಇದ್ದಾರೆ, ಆತನೊಟ್ಟಿಗೆ ಮಾತನಾಡಬೇಕು, ಆತನು ಹೇಳಿದನ್ನು ಕೇಳಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೀವ. ಇವತ್ತು ನಮ್ಮ ಪ್ರಾರ್ಥನೆಯ ಒಂದು ಮುಖ್ಯ ಅಂಶ ಏನು? What is the reason that we are praying? Hallelujah. What is the intentional? ನಮ್ಮ ಇಂಟೆನ್ಷನ್ ಏನು ಪ್ರಾರ್ಥನೆ ಮಾಡುವುದಕ್ಕೆ? ಹಲ್ಲೆಲೂಯ. ಹೆಸರಿಗೋಸ್ಕರ ಮಾಡುತ್ತಾ ಇದ್ದೀವಾ? ಮನುಷ್ಯರಿಗಾಗಿ, ಮನುಷ್ಯರು ನೋಡಬೇಕೆಂಬುದಾಗಿ, ಮನೆಯಲ್ಲಿ ಇರುವವರನ್ನು ತೃಪ್ತಿಪಡಿಸಬೇಕೆಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀವಾ? ಅಥವಾ ಇನ್ನೊಬ್ಬರಿಗೆ ತೋರಿಸಬೇಕೆಂಬುದಾಗಿ ಮಾಡುತ್ತಾ ಇದ್ದೀವಾ? ಅಥವಾ ಒಳಗಡೆ ಒಂದು ಮನಸ್ಸು ತುಂಬ ಒಂದು ಕಾರ್ಯವಿದೆ, ಆದರೆ ತುಟಿಯಲ್ಲಿ ಮಾತ್ರ ಪ್ರಾರ್ಥನೆ ಮಾಡುತ್ತಾ ಇದ್ದೀವಾ? ಇದೆಲ್ಲ ನೋಡುವವರು ಯಾರು? ಮನುಷ್ಯರಲ್ಲ, ದೇವಾದಿ ದೇವರು, ನಮ್ಮ ಪರಮ ತಂದೆ, ನಮ್ಮ ಪರಲೋಕದ ತಂದೆ, ನಮ್ಮ ಚಿಂತೆಯನ್ನು ನೋಡುವ ದೇವರು, ನಮ್ಮ ಪ್ರಾರ್ಥನೆಯನ್ನು ಕೂಡ ನೋಡುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಪ್ರಾರ್ಥನೆ ಮಾಡಿಸುವ ದೇವರು, ಪ್ರಾರ್ಥನೆ ನಾವು ಮಾಡುವಂತಹ ಕಾರಣಗಳನ್ನು ನೋಡುವ ದೇವರಾಗಿದ್ದಾರೆ. ದೇವರು ನಮಗೆ ಹೇಳಿಕೊಡುವ ಕಾರ್ಯ, ನಿನ್ನ ಅಂತರಂಗವನ್ನು ನಾನು ನೋಡುತ್ತಾ ಇದ್ದೇನೆ, ನಿನ್ನ ಚಿಂತೆ, ನಿನ್ನ ಕಷ್ಟ, ನಿನ್ನ ಪರಿಸ್ಥಿತಿ ಎಲ್ಲ ನಾನು ನೋಡುವಾತನಾಗಿದ್ದೇನೆ. ಅದು ಮಾತ್ರ ಅಲ್ಲದೆ ನೀನು ಆ ಪರಿಸ್ಥಿತಿಯಲ್ಲಿ ಹೋಗಿ ನಿನ್ನ ಕೋಣೆಯನ್ನು ಮುಚ್ಚಿಕೊಂಡು ಮಾಡುವ ಪ್ರಾರ್ಥನೆಯನ್ನು ನಾನು ಕೇಳುತ್ತಾ ಇದ್ದೇನೆ, ನಾನು ನೋಡುತ್ತಾ ಇದ್ದೇನೆ ಮಗಳೇ ಮಗನೇ ಎಂಬುದಾಗಿ ದೇವರು ನಮಗೆ ಇವತ್ತು ಜ್ಞಾಪಕಪಡಿಸುತ್ತಾ ಇದ್ದಾರೆ. ಹಾಲೆಲೂಯ. ಆದ್ದರಿಂದ ನಾವು ಪ್ರಾರ್ಥನೆಗೆ ಕುಳಿತುಕೊಳ್ಳುವಾಗಲೇ ನಾವು ನಮ್ಮನ್ನು ಶುದ್ಧ ಮಾಡಿಕೊಂಡು, ನಮ್ಮನ್ನು ಪರಿಶೀಲನೆ ಮಾಡಿಕೊಂಡು, ದೇವರ ಮುಂದೆ ನಾವು ಯಥಾರ್ಥರಾಗಿ ನಮ್ಮ ಎಲ್ಲ ಕಪಟ ಜೀವನವನ್ನು ತೊಳೆದು ಬದಿಗಿಟ್ಟು, ತೆಗೆದುಹಾಕಿ, ಬೀಸಾಕಿ, ಮನತೆರೆಯಿಕೊಂಡು ಪಶ್ಚಾತ್ತಾಪವುಳ್ಳವರಾಗಿ ನಾವು ಪ್ರಾರ್ಥನೆಗೆ ಹಲ್ಲೆಲೂಯ ಒಂದು ನಿಮಿಷ ಮಾಡುವಾಗ ದೇವರದಕ್ಕೆ ಥಟ್ಟನೆ ಉತ್ತರ ಕೊಡುವ ದೇವರು, ಥಟ್ಟನೆ ಬಿಡುಗಡೆ ಕೊಡುವ ದೇವರು. ದಿನಗಟ್ಟಲೆ ಪ್ರಾರ್ಥನೆ ಮಾಡಿ, ತಿಂಗಳುಗಟ್ಟಲೆ ಉಪವಾಸ ಮಾಡಿ ಸಿಗದ ಬಿಡುಗಡೆ. ಹಲ್ಲೆಲೂಯ. ಯಥಾರ್ಥವುಳ್ಳ ಹೃದಯ, ಅಂತರಂಗವನ್ನು ನೋಡುವ ದೇವರ ಮುಂದೆ ಯಥಾರ್ಥರಾಗಿ ಮಾಡುವ ಪ್ರಾರ್ಥನೆ ಹಲ್ಲೆಲೂಯ ಬೇಗನೆ ಬಿಡುಗಡೆಯನ್ನು ತಂದು ಕೊಡುತ್ತದೆ. ನಿಮ್ಮ ಅಂತರಂಗವನ್ನು ನೋಡುವ ತಂದೆ, ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವಾ? Hallelujah, thank you Lord. ನಮ್ಮ ಅಂತರಂಗವನ್ನು ನೋಡುವ ನಮ್ಮ ತಂದೆಯಾಗಿದ್ದಾರೆ. ಹಲ್ಲೆಲೂಯ. ನೀವು ಮಾಡುವ ಪ್ರಾರ್ಥನೆ ನೋಡುವ ದೇವರಾಗಿದ್ದಾರೆ, ಎಲ್ಲವನ್ನ ಪರಿಶೀಲಿಸುವ ದೇವರಾಗಿದ್ದಾರೆ, ಯಾವ ರೀತಿ ಮಾಡಬೇಕೆಂಬುದಾಗಿ ಕಲಿಸಿಕೊಡುವ ದೇವರು. ಅದೇ ರೀತಿಯಾಗಿ ನಾವು ಮಾಡಲು ನಮ್ಮನ್ನು ಒಪ್ಪಿಸಿಕೊಟ್ಟು ಮಾಡುವಲು ಪ್ರಯತ್ನ ಶುರು ಮಾಡುವಾಗ ಆ ರೀತಿ ಪ್ರಾರ್ಥನೆ ಮಾಡಿರಿ. ಹಲ್ಲೆಲೂಯ, ಹಲ್ಲೆಲೂಯ. ಅಂತರಂಗವನ್ನು ನೋಡುವ ದೇವರು, ಮುಖವನ್ನು ನೋಡುವ ದೇವರು, ಹೃದಯವನ್ನು ಪರಿಶೀಲಿಸುವ ದೇವರು, ಅಂತರಾಳವನ್ನು ಪರೀಕ್ಷಿಸಿ ದೇವರು ನೋಡುತ್ತಾ ಇದ್ದಾರೆ. ಇವತ್ತು ಕೂಡ ನಿಮ್ಮ ಹೃದಯದಲ್ಲಿರುವ ಎಲ್ಲವನ್ನ ಪರೀಕ್ಷೆ ಮಾಡುತ್ತಾ ಇದ್ದಾರೆ. ಹಲ್ಲೆಲೂಯ. ದೇವರು ನೋಡುತ್ತಾ ಇದ್ದಾರೆ, ತಿಳ್ಕೊಂಡವರಾಗಿದ್ದಾರೆ, ಬಲ್ಲವರಾಗಿದ್ದಾರೆ. ಆತನಿಗೆ ಮರೆಯಾಗಿರುವುದು ಒಂದು ಇಲ್ಲ. ಓ ಹಲ್ಲೆಲೂಯ, ಓ ಹಲ್ಲೆಲೂಯ. ಯಾವ ಸಂದರ್ಭದಲ್ಲಿ ನೀವಿದ್ದರೂ ಕೂಡ ಅದನ್ನು ನೋಡುವ ದೇವರು, ಮನ ಮರುಗುವ ದೇವರು ಇವತ್ತು ಹಲ್ಲೆಲೂಯ ಯಥಾರ್ಥರಾಗಿ ಒಂದು ಮಾತು ಪ್ರಾರ್ಥನೆ, ಕೋಣೆ ಒಳಗಡೆ ಬಾಗಿಲು ಮುಚ್ಚಿ ಮಾಡುವ ಪ್ರಾರ್ಥನೆ, ಮನುಷ್ಯರು ನೋಡಲಾರರು, ಆದರೆ ದೇವರು ನೋಡುತ್ತಾ ಇದ್ದಾರೆ. ಮನುಷ್ಯರಿಗೆ ನೋಡಲು ಸಾಧ್ಯವಿಲ್ಲ, ಆದರೆ ದೇವರು ನೋಡುತ್ತಾ ಇದ್ದಾರೆ. ನಿನ್ನ ಚಿಂತೆ, ನಿನ್ನ ಭಾರ ದೇವರ ಮೇಲೆ ಹಾಕಿ ನೀನು ಪ್ರಾರ್ಥನೆ ಮಾಡು. Hallelujah. Open your mind and pray, open your heart and pray. Hallelujah, thank you Lord. ಮುಚ್ಚಿ ಮರೆ ಮಾಡಿ ಅಲ್ಲ ದೇವರೇ, ನಿನ್ನ ಮುಂದೆ ನಾನು ಮುಚ್ಚಲಿಕ್ಕೆ ಏನೂ ಇಲ್ಲ ಸ್ವಾಮಿ, ಎಲ್ಲವೂ ನಾನು ತೆರೆಯುತ್ತೇನೆ, ಬಿಚ್ಚುತ್ತೇನೆ, ಹೃದಯವನ್ನು ಬಿಚ್ಚಿ ನಿನ್ನ ಮುಂದೆ ಇಡುತ್ತೇನೆ ಎಂಬುದಾಗಿ ಪ್ರಾರ್ಥನೆ ಮಾಡುವಾಗ Yes Lord, hallelujah. ಇವತ್ತೇ ಬಿಡುಗಡೆ ಬರಲಿ, ಇವತ್ತೇ ಬಿಡುಗಡೆ ಬರಲಿ ಸ್ವಾಮಿ. ಅನೇಕ ದಿನಗಳಿಂದ ಮಾಡುವ ಪ್ರಾರ್ಥನೆಗಳಿಗೆ ಇವತ್ತು ಉತ್ತರ ಬರಲಿ, ಬಹಿರಂಗವಾಗಿ ಬರಲಿ ಯೇಸಪ್ಪ. ನಿನ್ನ ಮಕ್ಕಳಿಗೆ ಬಹಿರಂಗವಾಗಿ ಅದ್ಭುತ ಮಾಡು ಸ್ವಾಮಿ, ಅತಿಶಯ ಮಾಡು ರಾಜ. ಕುಟುಂಬದ ಮಧ್ಯದಲ್ಲಿ, ಜನರ ಮಧ್ಯದಲ್ಲಿ ಅದ್ಭುತಗಳು ನಡೀಲಿಯಪ್ಪ. ಯೇಸುವೇ, ಪ್ರಾರ್ಥನೆ ಕೇಳುವಾತನೇ, ನಿಮ್ಮನ್ನೇ ನಾವು ನಂಬಿದ್ದೇವೆ ಏಸಪ್ಪ. ಇವತ್ತು ನಮ್ಮ ಪ್ರಾರ್ಥನೆಗಳಿಗೆ ಕಿವಿಗೊಡು, ನಿನ್ನ ಮಕ್ಕಳು ಮಾಡುವ ಒಂದೊಂದು ಪ್ರಾರ್ಥನೆಗಳಿಗೂ ಕಿವಿಗೊಡು, ಅದ್ಭುತ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪ್ರಾರ್ಥನೆ ಮಾಡುವುದನ್ನು ನೋಡುವ ದೇವರಾಗಿದ್ದಾರೆ. ಕೇಳುವವರು ಮಾತ್ರ ಅಲ್ಲ, ನೋಡುವ ದೇವರಾಗಿದ್ದಾರೆ. ಇವತ್ತು ನಮ್ಮ ಅಂತರಂಗವನ್ನು ನೋಡುವ ದೇವರು, ಅಂತರಂಗದಲ್ಲಿ ನೀವು ಕಣ್ಣೀರು ಸುರಿಸುವುದನ್ನು ನೋಡುವ ದೇವರು. ನೀವು ಪ್ರಾರ್ಥಿಸಿರಿ, ದೇವರು ನಿಮಗೆ ಬಹಿರಂಗವಾಗಿ ಉತ್ತರ ಕೊಡುತ್ತಾರೆ, ಅದ್ಭುತವನ್ನು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.